ನೀವು ಮಾಡಿದ ಕೆಲಸ ನೆನ್ಸ್ಕೊಂಡ್ರೆ ಈಗ್ಲೂ ಕೋಪ ಬರುತ್ತೆ. ಆ ಕಹಿ ಘಟನೆಯನ್ನ ಮರೆಯೋದು ಅಷ್ಟು ಸುಲಭ ಅಲ್ಲ. ಆದ್ರೆ ಏನ್ ಮಾಡೋದು, ನಮ್ಮಮ್ಮ ಮದ್ವೆ ನಾಳಿದ್ದು. ಸೋದರತೆಯಾಗಿ ಗಿರಿಜಾ ಈ ಮದುವೆಗೆ ಬರ್ಲೇಬೇಕಲ್ವಾ? ಅವಳೇ ಎಲ್ಲಾ ಮುಂದೆ ನಿಂತು ಕೆಲಸ ಕಾರ್ಯಗಳನ್ನ ನಡ್ಸ್ಕೊಡ್ಬೇಕಲ್ವಾ?
Nandagokula Nandagokula.
ಒಟ್ನಲ್ಲಿ ಇವ್ರ ಜೀವನ ನೋಡ್ಕೊಳಕ್ ಹೋಗಿ ಮಾಧವನ್ ಜೀವನ ಹಾಳು ಮಾಡ್ಬಿಟ್ರು.
ಮೀನಾ, ಮೀನಾ, ತರಕಾರಿ ಏನಿದೆ? ಇವಾಗ ಏನ್ ಅಡಿಗೆ ಮಾಡೋದು?
ಅತ್ತೆ, ಬೀನ್ಸ್ ಪಲ್ಯ ಮಾಡೋಣವಾ? ಬೀನ್ಸ್ ಹಚ್ಕೊಡ್ತೀನಿ.
ಯಾಕೆ ನನ್ ಸೊಸೆ ಮುದ್ದು ಇವತ್ತು ಹ್ಮ್ ಅಂತಿದ್ದಾಳಲ್ಲ, ಏನಾಯ್ತು ಮೀನಾ?
ಅಯ್ಯೋ, ಹಾಗೇನಿಲ್ವಲ್ಲ ಅತ್ತೆ. ಅತ್ತೆ, ನಿಮ್ ಕಾಲದೇನಾದ್ರೂ ಕತೆ ಹೇಳಿ, ಮಾತಾಡ್ಕೊಂಡ್ ಮಾತಾಡ್ಕೊಂಡು ಅಡ್ಗೆ ಮಾಡೋಣ.
ಮೀನಾ, ನಂಗೆ ಗೊತ್ತು ಕಣೆ ಇವತ್ತಿನ ತುಂಬಾ ಬೇಜಾರಾಗಿದೆ ಅಂತ. ಆದ್ರೆ ನನಗ್ ಗೊತ್ತಾಗ್ಬಾರ್ದು ಅಂತ ಖುಷಿ ಖುಷಿಯಾಗಿರೋ ಹಾಗೆ ನಾಟಕ ಮಾಡ್ತಾ ಇದೀಯ ಅಲ್ವಾ?
ಅಯ್ಯೋ, ನನ್ಗ್ಯಾಕತ್ತೆ ಬೇಜಾರು? ಹಾಗೆ ಇಲ್ಲ
ಮೀನಾ, ನಿನ್ನೆ ನಿಮ್ಮ ಮಾವ ನಿನಗ್ ಬೈದ್ರು ಅಂತ ಬೇಜಾರಾ? ಇಲ್ನೋಡು ಮೀನಾ, ನೀನ್ ಅದನ್ನೆಲ್ಲ ಮನ್ಸಿಗೆ ಹಾಕೋಬೇಡ. ನಿಮ್ಮ ಮಾವಂಗೆ ಮಾಧವಂಗೆ ಹೆಣ್ ಸೆಟ್ ಆಗ್ತಿಲ್ಲ ಅಂತ ಸಿಟ್ಟು ಕಣೆ. ಆ ಸಿಟ್ಟಿನಿಂದ ಅವ್ರು ನಿನ್ಗೊಂದ್ ಎರಡು ಮಾತು ಬೈದಿರ್ಬೋದು, ಅದನ್ನೆಲ್ಲ ಮನ್ಸಿಗೆ ಹಚ್ಕೋಬೇಡ ಆಯ್ತಾ? ಇಷ್ಟಕ್ಕೂ ನಿಮ್ಮ ಮಾವನ್ ಬಗ್ಗೆ ನಿನಗೆ ಗೊತ್ತಲ್ಲ ಮೀನಾ, ಅವ್ರ ಕೋಪ ಕ್ಷಣಿಕ ಅಷ್ಟೇ.
ಅದೆಲ್ಲ ನನ್ಗೆ ಅರ್ಥ ಆಗತ್ತೆ ಅತ್ತೆ. ಆದ್ರೆ ನಂಗೆ ಎರಡ್ ವಿಷಯಕ್ಕೆ ಬೇಜಾರಿದೆ. ಒಂದು, ನಮ್ಮಿಂದಾಗಿ ಬಾವಂಗೆಲ್ಲೂ ಹುಡ್ಗಿ ಸಿಗ್ತಿಲ್ಲ. ಅವತ್ತು ನಾನು ಕೇಶವ ಮದ್ವೆ ಆಗದೆ ಬೇರೆ ದಾರಿ ಇರ್ಲಿಲ್ಲ ಅತ್ತೆ, ಅದಕ್ಕೆ ಹೋಗಿ ಮದ್ವೆ ಆಗ್ಬಿಟ್ವಿ. ಮಾಧವ ಬಾವಂಗೆ ಬೇಗ ಮದ್ವೆ ಆಗ್ಲಿ ಅಂತ ನನಗೂ ಆಸೆ ಇದೆ ಗೊತ್ತಾ?
ಏನೇ ಮೀನಾ ಇದು, ಇದೆಲ್ಲ ನೀನ್ ನನಗೆ ಹೇಳಿ ಅರ್ಥ ಮಾಡಿಸ್ಬೇಕಾ? ನನಗೆ ಅರ್ಥ ಆಗಲ್ವಾ? ಇಲ್ಲೋಡು, ಒಳ್ಳೆ ಕೆಲ್ಸಕ್ಕೆ ನೂರೆಂಟು ವಿಘ್ನ ಅಂತೆ. ಹಾಗೆ ನಮ್ಮನೇಲಿ ನಡೆಯೋ ಈ ಒಳ್ಳೆ ಕೆಲ್ಸಕ್ಕೂ ಏನೋ ಸಣ್ಣ ಪುಟ್ಟ ವಿಘ್ನಗಳು ಬರ್ತಿದ್ಯಪ್ಪ. ಆದಷ್ಟು ಬೇಗ ಎಲ್ಲ ಸರಿ ಹೋಗುತ್ತಮ್ಮ. ಈಗ ಎರಡನೇ ವಿಷಯ ಏನ್ ಹೇಳು?
ಏನಿಲ್ಲ ಅತ್ತೆ, ನಾನು ಈ ಮನೆಗ್ ಬಂದು ಇಷ್ಟು ದಿನ ಆಯ್ತು, ಈ ಮನೆಯವರೆಲ್ಲ ನನ್ನ ಒಪ್ಕೊಂಡಿದ್ದಾರೆ. ನೀವು ಅಷ್ಟೇ ನನ್ನ ಮನ್ಸ್ಫೂರ್ತಿಯಾಗಿ ಸೊಸೆ ಅಂತ ಒಪ್ಕೊಂಡು ಪ್ರೀತಿಯಿಂದ ನೋಡ್ಕೊಂತಿದ್ದೀರಾ. ಆದ್ರೆ ಮಾವ ಯಾಕತ್ತೆ ಇನ್ನೂ ಒಪ್ಕೊಂಡಿಲ್ಲ? ನಾನ್ ಏನ್ ಮಾಡಿದ್ರೆ ಅವ್ರ ಮನ್ಸು ಗೆಲ್ಬೋದು ಅತ್ತೆ? ನನ್ಗಂತೂ ಒಂದು ಅರ್ಥ ಆಗ್ತಾ ಇಲ್ಲ.
ಮೀನಾ, ನಾನು ಆಗ್ಲೇ ಹೇಳಿದ್ನಲ್ಲಮ್ಮ, ಒಳ್ಳೆ ಕೆಲ್ಸಗಳು ತಡವಾಗಿ ಆಗೋದು.
ಅದೇ ಅತ್ತೆ, ಯಾವಾಗ?
ನೋಡು ಮೀನಾ, ನಿನಗ್ ಸಮಾಧಾನ ಮಾಡಕ್ಕೋ ಅಥವಾ ನಿನ್ನ ಅಟ್ಟಕ್ಕೇರ್ಸಕ್ಕೋ ನಾನು ಈ ಮಾತು ಹೇಳ್ತಿಲ್ಲ. ನಾನ್ ಸತ್ಯನೇ ಹೇಳ್ತಾ ಇದ್ದೀನಿ. ನಮ್ ಕೇಶವನ್ಗೆ ಪ್ರಪಂಚದ ಮೂಲೆ ಮೂಲೆಯಲ್ಲಿ ಹುಡುಕಿದ್ರು ನಿನ್ನಂತ ಅಪರಂಜಿ ನಮಗ್ ಸಿಗ್ತಾ ಇರ್ಲಿಲ್ಲ ಕಣೆ. ನೋಡು ಮೀನಾ, ನಮ್ದು ಕೂಡು ಕುಟುಂಬ, ಆದ್ರೂ ನಿನ್ ಮನೆಯವ್ರ ಎಲ್ಲರ ಜೊತೆ ಎಷ್ಟ್ ಚೆನ್ನಾಗಿ ಹೊಂದ್ಕೊಂಡಿರ್ತೀಯ. ನಿನಗೆ ಎಷ್ಟೇ ನೋವಾದ್ರೂ ಅದ್ ನಮ್ಗೆ ಯಾರಿಗೂ ಗೊತ್ತಾಗ್ಬಾರ್ದು ಅಂತ ನಗ್ನಗ್ತಾ ನಮ್ ಮುಂದೆ ಕಾಲ ಕಳೀತ್ಯ. ಮನೆಯವ್ರಿಗೆ ಯಾರಿಗೇನ್ ಸಮಸ್ಯೆ ಬಂದ್ರು ಅದು ನಿನ್ ಸಮಸ್ಯೆ ಅನ್ನೋ ತರ ಅವ್ರ ಜೊತೆ ನಿಲ್ತೀಯ. ಒಟ್ನಲ್ಲಿ ಎಲ್ರಿಗೂ ಒಳ್ಳೇದನ್ನೇ ಬಯಸೋ ನಿನ್ ಮನ್ಸು ತುಂಬಾ ಅಪರೂಪ ಮೀನಾ. ಈ ನಿನ್ ಮನ್ಸು ಆದಷ್ಟು ಬೇಗ ನಿಮ್ ಮಾವಂಗೂ ಅರ್ಥ ಆಗತ್ತಮ್ಮ.
ನಿಜನಾ?
ಹ್ಮ್, ನಿಮ್ ಮಾವ ಸ್ವಲ್ಪ ಹಠಮಾರಿ ಅಂತ ಇಷ್ಟ ದಿನದಲ್ಲಿ ನಿನಗೆ ಗೊತ್ತಾಗಿರ್ಬೇಕಲ್ಲ. ಇಲ್ಲ ನೋಡು, ಸುಮ್ನೆ ಇದೆ ಅಂದ್ರೆ ಅವ್ರು ಅದನ್ನ ಬಂಗಾರ ಅಂತ ಒಪ್ಕೊಂಡ್ಬಿಡಲ್ಲ. ಅಳೆದು ತೂಗಿ ಲೆಕ್ಕ ಹಾಕಿ ಆಮೇಲೆ ಅದು ಬಂಗಾರ ಅಂತ ಒಪ್ಕೊಳ್ಳೋದು. ಆದಷ್ಟು ಬೇಗ ನನ್ ಸೊಸೆನು ಅಪರಂಜಿ ಬಂಗಾರ ಅಂತ ಅವ್ರಿಗೂ ಅರ್ಥ ಆಗತ್ತೆ, ನೋಡ್ತಾ ಇರು. ಯಾಕೆ ಅಳ್ತೀಯ ಮೀನಾ? ಯಾವ ಜನ್ಮದಲ್ಲಿ ಏನ್ ಪುಣ್ಯ ಮಾಡಿದ್ನೋ ಗೊತ್ತಿಲ್ಲ ಮೀನಾ, ನಿನ್ನಂತ ಮುದ್ದು ಗಿಣಿ ನನಗ್ ಸೊಸೆಯಾಗಿ ಸಿಕ್ಕಿದಾಳೆ.
ಹೌದು ಹೌದು ಹೌದೌದು, ನಾನು ಕೂಡ ಅಲ್ಪ ಸ್ವಲ್ಪ ಪುಣ್ಯ ಮಾಡಿದೆ ಅನ್ಸುತ್ತೆ, ಅದಕ್ಕೆ ಅತ್ತಿಗೆನೆ ನನ್ಗೆ ಅತ್ತಿಗೆ ಆಗಿ ಸಿಕ್ಕಿದ್ದಾರೆ. ಅತ್ತೆ ಸೊಸೆ ಅಪ್ಕೊಂಡು ಕಷ್ಟ ಸುಖ ಶೇರ್ ಮಾಡ್ಕೊಂಡು ಕ್ಲೋಸ್ ಆಗಿ ಎಷ್ಟು ಕ್ಯೂಟ್ ಆಗಿದ್ದಾರೆ ನೋಡಿ.
ಅತ್ತೆ, ವಲ್ಲಭಂಗೆ ಸಿಟ್ಟು ಧೈರ್ಯ ಎಲ್ಲ ಮಾವನಿಂದ ಧಾರೆಯಾಗಿ ಬಂದಿದೆ.
ಹ್ಮ್ ಅಲ್ವಾ?
ಹ್ಮ್, ಹಾಗೆ ಈ ತರ ವಟ ವಟ ಮಾತಾಡೋದು ನಿಮ್ಮಿಂದ ಅಚ್ಚಿಳಿಸ್ಕೊಂಡ್ಬಿಟ್ಟಿದ್ದಾನೆ.
ಹಾ
ನಿಮ್ ತರನೇ ಮಾತಿನ ಮಲ್ಲ.
ಕರೆಕ್ಟ್, ಅದಕ್ಕೆ ತಾಯಿಗೆ ತಕ್ಕ ಮಗ.
ಗಿರಿಜಾ, ಗಿರಿಜಾ.
ರೀ, ಯಾರು ಬಂದಿದ್ದಾರೆ?
ಏನ್ ಹಾಗೆ ನೋಡ್ತಾ ನಿಂತ್ಬಿಟ್ರಿ? ಮೂವತ್ತು ವರ್ಷಗಳಿಂದ ಎದುರುಗಡೆ ಬಂದ ತಕ್ಷಣ ದ್ವೇಷ ಕಾಡ್ತಾ ಇರೋರು ಹೀಗೆ ಮನೆ ಬಾಗ್ಲು ಬಂದು ನಿಂತಿದೀವಿ ಅಂತನಾ?
ಮನೆ ಬಾಗ್ಲವ್ರಿಗೂ ಬಂದಿರೋ ಅತಿಥಿಗಳನ್ನ ಒಳಗಡೆ ಕರೆಯೋದಿಲ್ಲ ಗಿರಿಜಾ.
ಅಣ್ಣ, ಅಣ್ಣ, ನಿಮ್ಮನ್ನೆಲ್ಲ ನೋಡ್ತಾ ಇದ್ರೆ ನನಗೆ ಕೈ ಕಾಲೇ ಆಡ್ತಾ ಇಲ್ಲ. ಅಯ್ಯೋ ಅಣ್ಣ, ಮೂವತ್ತು ವರ್ಷ ಆದ್ಮೇಲೆ ನಮ್ಮ ಮನೆಗೆ ಬಂದಿದ್ದೀರಾ, ಏನ್ ತಗೋತೀರಾ ಅಣ್ಣ? ಅಣ್ಣ ನೀ
ಅಲ್ಲಮ್ಮ, ಮೂವತ್ತು ವರ್ಷ ಆದ್ಮೇಲೆ ಬರ್ತಾ ಇದ್ದು ನೀನೇ ಹೇಳ್ತಾ ಇದೀಯಾ, ಬರೀ ಕುಡಿಯೋ ಕಷ್ಟ ಕೊಡ್ತೀಯಾ?
ಹೌದಲ್ವಾ, ನನ್ ತಲೆಗೆ ಹೊಳಿಲೇ ಇಲ್ಲ. ಅದಕ್ಕೆ ಅವ್ರಿಬ್ಬರಿಗೂ ಶಾವಿಗೆ ಪಾಯಸ ಅಂದ್ರೆ ಇಷ್ಟ ಅಲ್ವಾ ಅಣ್ಣ? ಒಂದೇ ಒಂದ್ ನಿಮಿಷ, ನಾನು ಹೀಗೆ ಹೋಗಿ ನಿಮ್ಗಿಬ್ಬರಿಗೂ ಇಷ್ಟವಾದ ಶಾವಿಗೆ ಪಾಯಸ ಮಾಡ್ಕೊಂಬರ್ತೀನಿ.
ಗಿರ್ಜಾ, ಒಂದ್ ನಿಮಿಷ. ಶಾವಿಗೆ ಪಾಯಸ ಈಗ್ಲೇ ಮಾಡ್ಬೇಕು ಅಂತ ಇಲ್ಲ, ಪದೇ ಪದೇ ಬರ್ತಾನೆ ಇರ್ತೀವಲ್ಲ.
ಏನಂದ, ನಿನ್ಗಿದನ್ನೆಲ್ಲ ನಂಬೋಕೆ ಆಗ್ತಾ ಇಲ್ಲ ಅಲ್ವಾ? ಇಷ್ಟು ದಿವಸ ಕಂಡ್ರೆ ಸಾಕು ಕೂಗಾಡಿ ಅರ್ಚಾಡಿ ಜಗಳ ಮಾಡ್ತಾ ಇದ್ದವರು ಇವತ್ತು ನಮ್ಮನೆಗೆ ಬಂದು ಕೂತಿದ್ದಾರೆ ಅಂತ ನಿಮ್ಗೆ ಆಶ್ಚರ್ಯ ಆಗ್ತಾ ಇದೆ ಅಲ್ವಾ? ಹೌದು, ನೀವು ಮಾಡಿದ ಕೆಲಸ ನೆನ್ಸ್ಕೊಂಡ್ರೆ ಈಗ್ಲೂ ಕೋಪ ಬರುತ್ತೆ. ಆ ಕಹಿ ಘಟನೆಯನ್ನ ಮರೆಯೋದು ಅಷ್ಟು ಸುಲಭ ಅಲ್ಲ. ಆದ್ರೆ ಏನ್ ಮಾಡೋದು, ನಮ್ಮಮ್ಮ ಮದ್ವೆ ನಾಡಿದ್ದು, ಸೋದರತೆಯಾಗಿ ಗಿರಿಜಾ ಈ ಮದುವೆಗೆ ಬರ್ಲೇಬೇಕಲ್ವಾ? ಅವಳೇ ಎಲ್ಲ ಮುಂದೆ ನಿಂತು ಕೆಲಸ ಕಾರ್ಯಗಳನ್ನ ನಡ್ಸ್ಕೊಡ್ಬೇಕಲ್ವಾ? ನಮ್ಗಳ ಜಗಳದಲ್ಲಿ ಪಾಪ ನಮ್ಮಮ್ಮಗೆ ಸೋದರತೆ ಇದ್ದು ಇಲ್ದೇ ಇರೋ ತರ ಆಗ್ಬಾರ್ದಲ್ವಾ? ಅದಕ್ಕೆ ಈ ಸಮಯದಲ್ಲಾದ್ರೂ ನಾವು ಒಂದಾಗೋಣ ಅಂತ ಮನಸ್ಸು ಬದಲಾಯಿಸ್ಕೊಂಡು ಬಂದಿದೀವಿ.
ಇಷ್ಟು ದಿನ ನಮ್ಮಿಂದ ಆದ ನೋವುಗಳೆಲ್ಲ ಮರೆತು ಬಿಡಿ. ನಮ್ಮ ಎರಡು ಮನೆಗಳು ಸಂತೋಷದಿಂದ ಒಂದಾಗಿರೋ.
ಗಿರಿಜಾ, ಅಯ್ಯೋ ಹುಚ್ಚಿ, ಖುಷಿ ಪಡೋಕೆ ಯಾಕೆ ಅಳ್ತಿದೀಯಾ? ಕಡೆಗೂ ನಿನ್ನ ಇಷ್ಟದಾಗೆ ಎರಡು ಮನೆನೂ ಒಂದಾಗ್ಬಿಡ್ತು.
ನಾಳೆಯಿಂದಾನೆ ಅಮ್ಮ ಮದುವೆ ಶಾಸ್ತ್ರ ಶುರು ಆಗ್ತಾ ಇದೆ. ನಿಮ್ಮ ಮಕ್ಕಳನ್ನೆಲ್ಲ ಕರ್ಕೊಂಡು ಶಾಸ್ತ್ರ ಅಮ್ಮ ಮದುವೆನ ನೀವೇ ಮುಂದೆ ನಿಂತು ನಡ್ಸ್ಕೊಡ್ಬೇಕು ಬಾಬಾ. ಅಮ್ಮ ಮದುವೆನ ನೀವೇ ಮುಂದೆ ನಿಂತು ನಡ್ಸ್ಕೊಡ್ಬೇಕು ಬಾಬಾ.
ಯಾಕಮ್ಮ ಗಿರಿಜಾ ಅಳ್ತಿದ್ಯಾ? ಯಾಕೆ ನಿಮ್ಗೆ ಸಂತೋಷ ಆಗ್ತಾ?
ಅಣ್ಣ, ಈ ಕಣ್ಣೀರ್ ಬರ್ತಿರೋದು ಖುಷಿಯಿಂದಾನೆ ಕಣೋ.
ಮದ್ವೆಗೆ ಬರ್ತೀಯಲ್ವ ಗಿರಿಜಾ? ಬಾವನ್ ಮುಖ ಯಾಕೆ ನೋಡ್ತಾ ಇದೀಯಾ? ಅವ್ರು ಬರ್ತಾರ ಇಲ್ವೋ ಅಂತ ನೀನ್ ಅನುಮಾನನಾ? ಬರ್ತೀನಂತ ಹೇಳಿ ಬಾವಾ.
ಬಾವಾ, ನೀವು ನಮ್ಮನ್ನು ಕ್ಷಮಿಸಿದೀವಿ ಅನ್ನೋದಾದ್ರೆ ಈ ತಾಂಬೂಲನ ತಗೊಂಡು ನಾವು ಒಂದಾಗೋದಕ್ಕೆ ಒಪ್ಪಿಗೆ ಇದೆ ಅಂತ ಸೂಚನೆ ಕೊಡಿ.
ನನಗೆ ನಂಬಕ್ಕೆ ಆಗ್ತಾ ಇಲ್ಲ. ನೀವಿಬ್ರು ಇಷ್ಟು ಬದಲಾಗಿ ನಮ್ಮನೆ ತನಕ ಬರ್ತೀರಿ ಅಂತ ನಾನು ಅನ್ಕೊಂಡೇ ಇರ್ಲಿಲ್ಲ. ಮುಖ್ಯವಾಗಿ ಗಿರ್ಜನ್ ಮುಖದಲ್ಲಿ ನಾನು ಖುಷಿ ನೋಡ್ತಾ ಇದ್ದೀನಿ. ನಾನು ಅವಳನ್ನ ಎಷ್ಟೇ ಚೆನ್ನಾಗಿ ನೋಡ್ಕೊಂಡಿದ್ರು ಅವಳ ಮುಖದಲ್ಲಿ ಒಂದು ಕೊರತೆ ಕಾಣ್ತಾ ಇತ್ತು, ತವರಿನ ಪ್ರೀತಿ ಇಲ್ಲ ಅಂತ. ಇವತ್ತು ನನ್ನ ಜೀವನ ಸಾರ್ಥಕ ಆಯ್ತು. ನಾನು ಯಾವಾಗ್ಲೂ ಋಣಿ ನಿಮ್ಗೆ.
ಏನ್ ಮಾಡ್ತಾ ಇದೀರಾ ಬಾವಾ? ಇಷ್ಟು ದಿವಸ ನಾವು ನಿಮ್ಗೆ ತೊಂದರೆ ಕೊಟ್ಟಿದ್ದಕ್ಕೆ ನಾವು ನಿಮ್ಮಲ್ಲಿ ಕ್ಷಮಾ ಕೇಳಬೇಕು.
ಆಗಿದ್ದಾಯ್ತು, ಇನ್ ಮುಂದೆ ಎಲ್ಲ ಮರೆತು ಖುಷಿಯಾಗಿರೋಣ.
ಗಿರ್ಜಾ, ಎರಡು ಮನೆನೂ ಒಂದಾಯ್ತು. ನೀನೇ ಸೋದರತೆ ನಿಂತು ಎಲ್ಲಾ ಶಾಸ್ತ್ರಗಳನ್ನ ನಡ್ಸ್ಕೊಡ್ಬೇಕು.
ಏನಣ್ಣ ನೀವು ಇದನ್ನೆಲ್ಲ ನೀವು ನನ್ನ ಹತ್ರ ಹೇಳ್ಬೇಕಾ? ಖಂಡಿತ ಖಂಡಿತ ನಾನು ಬಂದು ಮಾಡ್ಕೊಡ್ತೀನಣ್ಣ.